ನಮಸ್ತೆ ಚೇಳೂರು ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ನೂತನ ತಾಲೂಕು ಚೇಳೂರಿನಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮತಗಳ್ಳತನ ವಿರುದ್ಧ ಸಹಿ ಸಂಗ್ರಹಣಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಬಿಜೆಪಿ ಪಕ್ಷ ಮತಗಳ್ಳತನ ಮಾಡಿ ಅಧಿಕಾರಕ್ಕೆ ಬಂದಿದೆ ಎಂದು ತೀವ್ರ ವಾಗ್ದಾಳಿ ನಡೆಸಿದರು.
ಎಸ್ ಎನ್ ಸುಬ್ಬಾರೆಡ್ಡಿ ಅಭಿಮಾನಿಗಳ ಬಳಗ, ಆದರೂ ಚಲಮಣ್ಣವರ ಬಳಗ, ಚೇಳೂರು ತಾಲೂಕಿನ ಚಲಮಣ್ಣವರ ಬಳಗ. ನಾವು ಜನ ಯಾವ ಕಾರ್ಯಕ್ರಮ ಮಾಡಿದ್ರು ಕೂಡ ಈ ಕರ್ನಾ ನಮ್ಮ ಕರ್ನಾಟಕದಲ್ಲಿ ಆಗಿರ್ಬೋದು, ಬೇರೆ ರಾಜ್ಯದಲ್ಲಿ ಆಗಿರ್ಬೋದು, ಆದರೆ ಈ ಚೋರಿ ಬ್ಯಾಲೆಟ್ ಓಟ್ ಹಾಕ್ತಾರೆ. ಎಲ್ಲರೂ ನಾವು ಕೇಳಿದ್ರೆ ಒಂದು ಸುಮಾರು ನೂರು ಜನ ಕೇಳಿರ್ತೀವಿ, ನಾವು ಕಾಂಗ್ರೆಸ್ ಹಾಕಿದ್ದೀವಿ ಅಂತ ಹೇಳ್ತಾರೆ. ಆದರೆ ಇ ವಿ ಎಮ್ದಿಂದ ಅದು ಯಾವ ಓಟ್ ಬೀಳುತ್ತೋ ಏನು, ಹತ್ತು ಓಟು ನಾವು ಹತ್ತು ಓಟು ಇವ್ರಿಗೆ ಹಾಕಿದ್ರೆ, ಕಾಂಗ್ರೆಸ್ ಹಾಕಿದ್ರೆ ಅದಕ್ಕೆ ಮೂರು ಓಟು ಬೀಳೋದು, ಹತ್ತಿಗೆ ಮೂರು ಓಟು ಬೀಳೋದು. ಹತ್ತು ಜನ ಕೇಳಿರ್ತೀವಿ ನಾವು, ಹತ್ತು ಜನ ನಾವು ಕಾಂಗ್ರೆಸ್ ಹಾಕಿದ್ವಿ ಅಂತ ಹೇಳ್ತಾರೆ. ಆದರೆ ಅಲ್ಲಿ ವಿ ವಿ ಎಮ್ನಿಂದ ಏನು ಮಾಡ್ತಾ ಇದ್ದಾರೆ ಏನು, ದಯವಿಟ್ಟು ಎಲ್ಲರೂ ಎಲ್ಲ ಈ ಭಾರತ ದೇಶದಲ್ಲಿ ಎಲ್ಲರೂ ಅಲಿಗೇಷನ್ ಮಾಡ್ತಾ ಇದ್ದಾರೆ. ಅವರು ನರೇಂದ್ರ ಮೋದಿಜಿ ಅವರು ಅರ್ಥ ಮಾಡ್ಕೋಬೇಕು. ಒಂದ್ಸಲ ಬ್ಯಾಲೆಟ್ ಇದನ್ನ ಹಾಕ್ಲಿ ಬಿಡು, ಅದಕ್ಕೆ ಎಲ್ಲರೂ ಅಲಿಗೇಷನ್ ಮಾಡ್ತಾ ಇದ್ದಾರೆ. ಆವಾಗ ಗೊತ್ತಾಗುತ್ತೆ ಸತ್ಯಾಂಶ ಏನು ಅಂತ. ಇದು ಕಾಂಗ್ರೆಸ್ ಸರ್ಕಾರ ಬಡವರ ಸರ್ಕಾರ, ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ಈ ಬಿಜೆಪಿ ಸರ್ಕಾರದಿಂದ ಬಡವರಿಗೆ ಅನ್ಯಾಯ ಆಗ್ತಾ ಇದೆ. ದಯವಿಟ್ಟು ಬ್ಯಾಲೆಟ್ ಓಟು ಬ್ಯಾಲೆಟ್ ಪೇಪರ್ ಮುಖಾಂತರ ಹಾಕ್ಬೇಕಂತ ನಾವು ಹೇಳ್ತಾ, ಈ ದಿನ ಏನಾದರೂ ಮುಂದಿನ ಚುನಾವಣೆಯಲ್ಲಿ ಇ ವಿ ಎಂ ಏನಾದರೂ ಬಂದ್ರೆ ಮತ್ತೆ ಅವರಿಗೆ ಬಿಜೆಪಿ ಸರ್ಕಾರ ಬರುತ್ತೆ. ಅವ್ರು ಏನು ಸಂವಿಧಾನ ಬದಲಾವಣೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ರಿಗೂ ಸಮಾನ ಹಕ್ಕುಗಳನ್ನು ಇವತ್ತು ಇವತ್ತು ಕೂಲಿ ಮಾಡೋರು ಕೂಡ ಒಂದು ಅವಕಾಶ ಇರುತ್ತೆ, ವ್ಯವಸಾಯ ಮಾಡೋರು ಕೂಡ ಒಂದು ಅವಕಾಶ ಇರುತ್ತೆ. ಎಲ್ರಿಗೂ ಸಮಾನವಾಗಿ ನಾನು ಈ ಭಾರತ ದೇಶದಲ್ಲಿ ನಾಲ್ಕು ಕಂಬಗಳಿಂದ ಈಗ ನಿಲ್ಲಿಸಿದ್ದಾರೆ ಈ ಸಂವಿಧಾನವನ್ನ. ಅಂತ ಸಂವಿಧಾನವನ್ನ ಬದಲಾವಣೆ ಮಾಡಕ್ಕೆ ಕೂಡ ಹೋಗ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕು. ಈ ಸರ್ಕಾರ ಇದ್ರೆ ಮುಂದಿನ ಕಾಲದಲ್ಲಿ ಸರ್ಕಾರ ಬದಲಾವಣೆ ಆಗುವಂತ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಇ ವಿ ಎಮ್ಗಳಿಂದ ಓಟು ಬದಲಾವಣೆ ಮಾಡಿ ಕೈಯಿಂದ ಆಗ್ಬೇಕಂತ ನಮ್ಮ ಒತ್ತಾಯ.
ಈ ಎಲೆಕ್ಷನ್ ಕಮಿಷನ್ ಎಂಬುದು ಬಿಜೆಪಿ ಅವರ ಕಪಿಮುಷ್ಟಿಯಿಂದ ಎಲ್ಲ ಕಡೆಯೂ ಎಲ್ಲ ಚುನಾವಣೆಗಳಲ್ಲಿ ಅಕ್ರಮವಾಗಿ ಅಕ್ರಮ ಮಾಡಿ ಅವರು ಗೆಲ್ತಾ ಇದ್ದಾರೆ. ಅದೇ ರೀತಿ ಈ ಒಂದು ಸಾರಿ ಬ್ಯಾಲೆಟ್ ಪೇಪರಲ್ಲಿ ಎಲೆಕ್ಷನ್ ನಡೀಲಿ, ಆವಾಗ ಗೊತ್ತಾಗುತ್ತೆ ಇವ್ರ ನಿಜಾಂಶ ಏನು ಅಂತ. ಇವಾಗ ಮೊನ್ನೆ ಬಿ ಜೆ ಪಿಯವರು ಬರೀ ಅವರು ಜಾತಿ ಮತ ಇದರಲ್ಲಿ ಮಾತ್ರ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಅಧೀನದಲ್ಲಿ ಬರುವ ಕೆಲವು ಸಮಸ್ಯೆಗಳನ್ನು ಇಟ್ಕೊಂಡು ಎಲ್ಲರನ್ನು ಬೆದರಿಸಿ ರಾಜಕೀಯ ಮಾಡ್ತಾ ಇದ್ದಾರೆ. ಮೊನ್ನೆ ದೆಹಲಿಯಲ್ಲಿ ನಡೆದ ಬಾಂಬ್ ಕಾರ್ ಸ್ಫೋಟಕ್ಕೆ ಯಾರು ಕಾರಣ? ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿಯವರೇ ಇದ್ದಾರೆ, ಅಲ್ಲಿ ಡೆಲ್ಲಿಯಲ್ಲಿ ಅಲ್ಲೂ ಕೂಡ ಬಿ ಜೆ ಪಿ ಸರ್ಕಾರನೇ ಇದೆ. ಆದ್ರೂ ಅವೆಲ್ಲ ಹಿಂಗೆ ಬಂತು? ಇವರೆಲ್ಲ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಈ ಬಿ ಜೆ ಪಿ ಪಕ್ಷ ಏನಿದ್ರು ಶ್ರೀಮಂತರನ್ನು, ದೊಡ್ಡ ದೊಡ್ಡವರನ್ನು ನೋಡ್ತವೆ, ಜನಸಾಮಾನ್ಯರು ಮತ್ತು ರೈತರ ಕಡೆ ಯಾವುದು ನೋಡ್ತಾ ಇಲ್ಲ. ಅದಕ್ಕೋಸ್ಕರ ಈ ಸಾರಿ ಈ ಮತಗಳ್ತನ ಮತಗಳ್ತನದ ವಿರುದ್ಧ ಎಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಇದು ಇನ್ನೂ ಮುಂದುವರಿಸ್ಕೊಂಡು ಇದು ಮುಂದೆ ಇನ್ನೂ ಉಗ್ರ ರೂಪ ಉಗ್ರ ರೂಪದಲ್ಲಿ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಈ ನಾಲ್ಕು ಮಾತುಗಳನ್ನ ನಾವು.
ಇಲ್ಲ, ಚೇಳೂರು ತಾಲೂಕಲ್ಲಿ ಓಟ್ ಚೋರಿ, ಗದ್ದಿ ಚೋರು, ಮತಗಳ್ಳತನ ಮಾಡಿ ಅಧಿಕಾರ ಹಿಡಿಯಬೇಕು ಅಂತ ರಾಹುಲ್ ಗಾಂಧಿಯವರ ಒಂದು ನಿಧ ನಿಧ ನಿನಾದದಲ್ಲಿ ನಮ್ಮ ಶಾಸಕ ಅಂತ ಎಸ್ ಎನ್ ಸುಬ್ಬಾರೆಡ್ಡಿ ಅವರ ಇದರಲ್ಲಿ ಅಧ್ಯಕ್ಷತೆಯಲ್ಲಿ ಏನು ಓಟ್ ಚೋರಿ, ಮತಗಳ್ಳತನ. ಇದಕ್ಕೆ ಮುಂಚೆ ಎರಡು ಸಾವಿರದ ಹದಿನಾಲ್ಕರಿಂದ ಎಷ್ಟು ಓಟ್ ಇತ್ತು ಬಿ ಜೆ ಪಿ, ಎಷ್ಟು ಪರ್ಸೆಂಟೇಜ್ ಇತ್ತು, ಇವಾಗ ಎಷ್ಟು ಪರ್ಸೆಂಟೇಜ್ ಬರ್ತಾ ಇದೆ? ಇದೇನು ಜನ ಹಾಕಿ ಬರ್ತಾ ಇದೆಯಾ, ಇಲ್ಲ ಮತಗಳ್ಳತನದಿಂದ ಬರ್ತಾ ಇದೆಯಾ? ಇದು ಒಂದು ಸಮಸ್ಯೆ ಆಗಿ ಈಗೆಲ್ಲ ಇಂಡಿಯಾ ಲೆವೆಲಲ್ಲೇ ಒಂದು ರಾಹುಲ್ ಗಾಂಧಿ ಅವರು ಚೆನ್ನಾಗಿ ಕಟ್ಟುನಿಟ್ಟಾಗಿ ವ್ಯವಸ್ಥೆ ನೋಡ್ತಾ ಇದ್ದಾರೆ. ಅವರು ಅಲ್ಲಿ ಇಲ್ಲಿ ಪ್ರೋಗ್ರಾಮ್ ಮಾಡಿದ್ದಾರೆ. ಇದೊಂದು ಸರ್ತಿ ಚುನಾವಣಾ ಕಮಿಷನರ್ ಅವರು ಒಂದು ಸರ್ತಿ ಮತ್ತೆ ಬ್ಯಾಲೆಟ್ ಪೇಪರ್ ತಂದರೆ ಇದು ಕಳ್ಳತನ ಆಗ್ತಾ ಇದೆ ಇಲ್ವ ಅಂತ ಒಂದು ಸರ್ತಿ ಗೊತ್ತಾಗುತ್ತೆ. ಇದ್ರ ವಿಚಾರದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಎಲ್ಲರೂ ನಾವು ಕೈ ಜೋಡಿಸಿ, ನಮ್ಮ ಮತ್ತೆ ಕೈ ಜೋಡಿಸಿ, ಅವ್ರ ಕೈ ಜೋಡಿಸಿ ನಮ್ಮ ಸಹಿ ಸಂಗ್ರಹಣೆ ಮಾಡಿ ಅವ್ರಿಗೊಂದು ಪ್ರೋತ್ಸಾಹ ನೀಡಬೇಕು. ಈ ಮತಗಳ್ಳತನವನ್ನು ನಿಲ್ಲಿಸೋ ತನಕ ನಮ್ಮ ಹೋರಾಟದಲ್ಲಿರಬೇಕು. ಹಾಗೆ ಶಾಸಕರು ಎಲ್ಲರೂ ಇಲ್ಲಿ ಬ ಮಾಡ್ತಾ ಇರೋ ಕೆಲಸಗಳೇನು, ಅವ್ರು ಮಾಡ್ತಾ ಇರೋ ಕೆಲಸಗಳೇನು, ಸೆಂಟ್ರಲ್ ಈಗ ಬಿ ಜೆ ಪಿ ಗೌರ್ಮೆಂಟಲ್ಲಿ ಏನು ಕೆಲಸಗಳು ನಡೀತಾ ಇದೆ, ಮಾತು ಮತಗಳ್ಳತನ ಬಿಟ್ಟರೆ ಏನು ಕೆಲಸ ನಡೀತಾ ಇದೆ? ಅದೇ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲಿದೆಯೋ ಅದು ಜನ ಜನರ ಪರ ಇದೆ, ಜನರ ಸೇವೆಯಲ್ಲಿದೆ. ಇವಾಗ ಕೊಡ್ತಾ ಇರೋ ಯಾವುದೇ ಇರ್ಬೋದು, ಎಲ್ಲ ಜನರಿಗೆ ಏನೇನು ಕೊಡ್ತಾ ಇದೆ, ಏನು ಗ್ಯಾರಂಟಿಗಳಿದೆ, ಇದೆಲ್ಲ ಇಷ್ಟೊಂದು ಅನುಕೂಲ ಇದ್ರೂ ಒಂದು ಮತಗಳ್ಳತನ ಒಂದು ಒಂದು ತಿಂಗಳು ಎರಡು ತಿಂಗಳಲ್ಲಿ ಅವ್ರು ಗೆದ್ದು ಬಿಡ್ತಾರಂದ್ರೆ ಇದಕ್ಕೆ ನಾವು ಜನ ಎಲ್ಲ ಎಚ್ಚ ಎಚ್ಚೆತ್ಕೊಳ್ಳ ಎಚ್ಚೆತ್ಕೊಳ್ಬೇಕು. ಹದಿನಾಲ್ಕರಿಂದ ಈಚೆಗೆ ಎಷ್ಟು ಪರ್ಸೆಂಟೇಜ್ ಇದೆ, ಅದಕ್ಕೆ ಮುಂಚೆ ಎಷ್ಟಿತ್ತು, ಇದೆಲ್ಲ ಸಂಕ್ಷಿಪ್ತವಾಗಿ ನಾವೆಲ್ಲ ತಿಳ್ಕೋಬೇಕು. ಮುಂದೆ ಈ ಥರ ಆಗಬಾರ್ದು ಅಂತ ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಪ್ರತಿಯೊಂದು ತಾಲೂಕಲ್ಲಿ ನಡೀತಾ ಇದೆ. ಇದು ಇನ್ನೂ ಅಚ್ಚುಕಟ್ಟಾಗಿ ನಡೀಬೇಕು. ಮುಂದೆ ಇದೊಂದು ಶಕ್ತಿಯುತವಾಗಿ ಎಲ್ಲರೂ ಯೂತ್ ಕಾಂಗ್ರೆಸ್ ಆಗ್ಬೋದು, ಕಾಂಗ್ರೆಸ್ ಅಲ್ಲ ವಯಸ್ಸಾದ ಎಲ್ಲ ಎಲ್ಲರೂ ಸೇರಿ ಒಟ್ಟಿಗೆ ಇದೊಂದು ಪ್ರಬಲವಾಗಿ ನಾವೊಂದು ಮಾಡಬೇಕು ಅಂತ ತಮ್ಮಲ್ಲಿ ಎಲ್ಲರೂ ಮಾ ಎಲ್ಲರಿಗೂ ಹೇಳುತ್ತಾ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರಿಗೂ ನಮಸ್ಕರಿಸುತ್ತಾ, ನಮಗೂ ಅವಕಾಶ ಕೊಟ್ಟ ನಿಮಗೆಲ್ಲರಿಗೂ ಒಂದು ನಮಸ್ಕರಿಸಿ.
ಸುರೇಂದ್ರ.